Welcome back ಕನ್ನಡಿಗರೇ. ಇದು ಕನ್ನಡದ ಹಳೆ ನೆನಪುಗಳನ್ನು ಹೊಸ ರುಚಿಗಳಾಗಿ ನಿಮಗೆ ಉಣಬಡಿಸುವಂತಹ ಕಾರ್ಯಕ್ರಮ. ಇದರಲ್ಲಿ ಕಳೆದ ಒಂದು ವಿಡಿಯೋ ನಾವು ಅಪ್ಲೋಡ್ ಮಾಡಿದ್ವಿ, ಬಿಗ್ ಬಾಸ್ ಸೀಸನ್ ಒನ್ ಮತ್ತು ಬಿಗ್ ಬಾಸ್ ಸೀಸನ್ ಟೂ the ವಿಡಿಯೋಗಳ ಬಗ್ಗೆ ನಿಮಗೆ ಕಂಪ್ಲೀಟ್ ಮಾಹಿತಿನ ನಾವು ಕೊಟ್ಟಿದ್ವಿ, ಎಲ್ಲೆಲ್ಲಿ ಸಿಗುತ್ತೆ, ಹೇಗೆ ಸಿಗುತ್ತೆ ಅಂತ. ಹಳೆಯ ವಿಡಿಯೋ ಡಿಸ್ಕ್ರಿಪ್ಷನ್ ಲಿಂಕಲ್ಲಿ ಸಿಗುತ್ತೆ, ಆ ವಿಡಿಯೋ ಕೂಡ ನೋಡಿ. ಯಾಕಂದರೆ ಅದರಲ್ಲಿ ಬಿಗ್ ಬಾಸ್ ಒನ್ ಮತ್ತು ಬಿಗ್ ಬಾಸ್ ಸೀಸನ್ ಟೂದು ನಿಮಗೆ ಎಲ್ಲೂ ಸಿಗದಿರುವಂತಹ ವಿಡಿಯೋ ಕ್ಲಿಪ್ಗಳು ಅಲ್ಲಿ ಸಿಗುತ್ತೆ ಅಂತ ನಾನು ಹೇಳಿದ್ದೆ. ಆ್ಯಂಡ್ ಅದಕ್ಕೆ ನಿಮ್ಮ ಸಪೋರ್ಟ್ ಕೂಡ ತುಂಬಾ ಚೆನ್ನಾಗಿ ಸಿಕ್ಕಿದೆ, ಅದಕ್ಕೆ thank you so much ಹೇಳ್ತಾ ಇಂದಿನ ಎಪಿಸೋಡಲ್ಲಿ ಹೊಸ ರಿಯಾಲಿಟಿ ಶೋನ ತಗೊಂಡು ನಿಮ್ಮ ಮುಂದೆ ಬಂದಿದ್ದೀವಿ. ಅದೇ ಇಂಡಿಯನ್ ಇನ್ಕ್ರೆಡಿಬಲ್ ಇಂಡಿಯಾದಲ್ಲೊಂದು impossible journey. Indian reality show Bigg Boss season one ಆದ ಮೇಲೆ ಪಟ್ ಅಂತ ಬಂದಂತಹ ರಿಯಾಲಿಟಿ ಶೋ. ಆ್ಯಂಡ್ ಆ ರಿಯಾಲಿಟಿ ಶೋನ ಹೋಸ್ಟ್ ಮಾಡಿದ್ದು ಅಕುಲ್ ಬಾಲಾಜಿರವರು. ಮತ್ತು ನಿಮಗೊಂದು ಶಾಕಿಂಗ್ ನ್ಯೂಸ್ ಈ ಮೂಲಕ ನಾನು ಕೊಡ್ತಾ ಇದ್ದೀನಿ, ಏನು ಅಂತ ಅಂದರೆ, ಆ ಒಂದು ಇಂಡಿಯನ್ ಶೋ ಇತ್ತಲ್ಲ, ಆ ಇಂಡಿಯನ್ ಶೋನ ಡೈರೆಕ್ಟರ್ ಬೇರೆ ಯಾರು ಅಲ್ಲ, ಇಂದಿನ ಜೀ ಕನ್ನಡದ ಬಿಸ್ನೆಸ್ ಹೆಡ್, ಕಲಾ ಮಾಂತ್ರಿಕ ಆಗಿ ಮೆರಿತಿರುವಂತಹ ಜೀ ಕನ್ನಡದ ಬಿಸ್ನೆಸ್ ಹೆಡ್ ಆಗಿರುವಂತಹ ರಾಘವೇಂದ್ರ ಹುಣಸೂರವರು. ರಾಘವೇಂದ್ರ ಹುಣಸೂರವರ ಟೀಮ್ ಬಿಗ್ ಬಾಸ್ ಸೀಸನ್ ಒನ್ನಲ್ಲೂ ಕೂಡ ಕೆಲಸ ಮಾಡಿತ್ತು. ಅದಾದ ಮೇಲೆ ಇಂಡಿಯನ್ ಎಂಬ ರಿಯಾಲಿಟಿ ಶೋನ ಹುಟ್ಟಾಕಿದ್ದೆ ಇವರು. ಇವರೇ ಮಾಸ್ಟರ್ ಮೈಂಡ್ ಆ ಶೋ. ಆ್ಯಂಡ್ ಆ ಶೋ ತುಂಬಾ ಪಾಪ್ಯುಲರ್ ಆಯಿತು, ಒಳ್ಳೆ ಹೆಸರು ಕೂಡ ಮಾಡ್ತು. ಆದರೆ ಆ ಶೋನ ಇಷ್ಟಪಟ್ಟಿರುವಂತಹ ಜನರಿಗೆ ಒಂದೇ ಒಂದು ಬೇಸರದ ಸಂಗತಿ ಅಂತ ಅಂದರೆ, ಒಂದು ಸಲಯಲ್ಲಿ ಮಾತ್ರ ಟಿ ವಿಲಿ ಬಂತು, ಒಂದು ಸೀಸನ್ ಮಾತ್ರ ಬಂತು, ಮುಂದೆ ಅದು ಬರಲೇ ಇಲ್ಲ. ಅದರ ಜೊತೆಗೆ ಅದರ ವಿಡಿಯೋಗಳು ಎಲ್ಲೂ ಕೂಡ ಸಿಗಲೇ ಇಲ್ಲ. ಹಾಗಾಗಿ ಅಂತಹ ಆಡಿಯನ್ಸ್ಗಳು ನನಗೆ ತುಂಬಾ ಮೆಸೇಜ್ ಮಾಡ್ತಾಯಿದ್ರು, ಇಂಡಿಯನ್ ರಿಯಾಲಿಟಿ ಶೋದು ವಿಡಿಯೋ ಕ್ಲಿಪ್ಗಳು ಸಿಗುತ್ತಾ, ಎಪಿಸೋಡ್ಗಳೇನಾದರೂ ಸಿಗುತ್ತಾ ಅಂತ. ಯಾಕಂದರೆ ನಾನು ಹಿಂದಿನ ವಿಡಿಯೋದಲ್ಲಿ ಅಂದರೆ ಬಿಗ್ ಬಾಸ್ ಸೀಸನ್ ಒನ್ ಮತ್ತು ಟೂದು ವಿಡಿಯೋ ಕ್ಲಿಪ್ನ ಅಪ್ಲೋಡ್ ಮಾಡ್ತಿರ್ಬೇಕಾದ್ರೆ ತುಂಬ ಜನ ಕಮೆಂಟ್ ಸೆಕ್ಷನ್ನಲ್ಲಿ ಕೇಳ್ತಾ ಇದ್ರಿ. ಅದಕ್ಕೋಸ್ಕರ ಇಂಡಿಯನ್ ರಿಯಾಲಿಟಿ ಶೋನ ವಿಡಿಯೋಗಳನ್ನು ಈ ಮೂಲಕ ನಿಮ್ಮ ಮುಂದೆ ಪ್ರಸ್ತುತಪಡಿಸಲು ನಾನು ತಂದಿದ್ದೀನಿ. ಈ ವಿಡಿಯೋದ ಡಿಸ್ಕ್ರಿಪ್ಷನ್ನಲ್ಲಿ ಹೋದರೆ ಅಲ್ಲಿ ಇಂಡಿಯನ್ ರಿಯಾಲಿಟಿ ಶೋಗಳ ಕಂಪ್ಲೀಟ್ ಒಂದೊಂದು ಎಪಿಸೋಡ್ಗಳನ್ನು ಅಲ್ಲಿ ಹಾಕ್ತಾ ಹೋಗ್ತೀವಿ ನಾವು, ಅದರ ಲಿಂಕ್ಗಳನ್ನ ಹಾಕ್ತಾ ಹೋಗ್ತೀವಿ. ಆದರೆ ಯೂಟ್ಯೂಬ್ನಲ್ಲಿ ಅದು ಬರಲ್ಲ, ಯೂಟ್ಯೂಬ್ನಲ್ಲಿ ಕಾಪಿರೈಟ್ಸ್ ಇರೋದ್ರಿಂದ ನಾವು ಅಪ್ಲೋಡ್ ಮಾಡೋಕ್ಕೆ ಆಗ್ತಾ ಇಲ್ಲ. ಆದರೆ ಅದೇ ಲಿಂಕ್ಗಳನ್ನ ನೀವು ನೋಡಿದ್ರೆ ಬೇರೆ ಬೇರೆ ಆ್ಯಪ್ಗಳಲ್ಲಿ ತೊಗೊಂಡು ಹೋಗಿ ನಿಮಗೆ ವಿಡಿಯೋನ, ಕಂಪ್ಲೀಟ್ ವಿಡಿಯೋನ ತೋರಿಸುತ್ತೆ. ಅದರ ಜೊತೆಗೆ ನಿಮ್ಮಿಂದ ಇನ್ನೊಂದು ಏನು ಸಹಾಯ ಆಗಬೇಕು ನಮಗೆ ಅಂತಂದರೆ, ಹಳೆ ವಿಡಿಯೋಗಳನ್ನ ನೋಡಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೆಚ್ಚಿನ ವೀಡಿಯೋಗಳು ಇದೇ ರೀತಿ ಬರ್ತಾ ಇರುತ್ತೆ. ಆ್ಯಂಡ್ ಈ ವಿಡಿಯೋ ಬಗ್ಗೆ ಏನು ಹೇಳ್ತೀನಿ ಅಂದರೆ, ಮತ್ತೆ ಮತ್ತೆ ಇದನ್ನು ನೋಡ್ತಾ ಇರಿ. ಏಕೆ ಅಂತ ಅಂದರೆ ಹೊಸ ವೀಡಿಯೋಗಳು ಸಿಕ್ಕಾಗೆಲ್ಲ ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ನಲ್ಲಿ ಅದರ ಲಿಂಕ್ಗಳನ್ನ ನಾವು ಅಪ್ಲೋಡ್ ಮಾಡ್ತಾ ಇರ್ತೀವಿ. ನಿಮಗೆ ಈಸಿ ಆಗಬೇಕು ಅನ್ನೋ ಉದ್ದೇಶದಿಂದ ಕಮೆಂಟ್ ಸೆಕ್ಷನ್ನಲ್ಲಿ ಲಾಸ್ಟಾಗಿ ನಾವು ಅಪ್ಲೋಡ್ ಮಾಡಿರುವಂತಹ ವಿಡಿಯೋದ ಡೀಟೇಲ್ಸ್ನ ಕೊಡ್ತೀವಿ, ಡೇಟನ್ನ ಹಾಕ್ತೀವಿ. ಸೊ ಆಗ ನಿಮಗೆ ಕನ್ಫ್ಯೂಷನ್ಸ್ ಇರೋದಿಲ್ಲ. ನೀವು ಇವಾಗ ಒಂದು ದಿನ ಬಿಟ್ಟು ಒಂದು ದಿನ ನೋಡಲೇಬೇಕು ಅಂತ ಏನಿರೋದಿಲ್ಲ. ವಾರಕ್ಕೆ ಒಂದ್ಸಲಿ ನೋಡಿ, ತಿಂಗ್ಳಿಗೆ ಒಂದ್ಸಲಿ ನೋಡಿ, ಅದು ನಿಮ್ಮ ಇಷ್ಟ. ಆದರೆ ಬಂದಾಗ ಕಮೆಂಟ್ ಸೆಕ್ಷನಲ್ಲಿ ಹೋಗ್ಬಿಟ್ಟು ಮೊದಲನೇದಾಗಿ ನೋಡಿ ನೀವು ಅಪ್ಡೇಟ್ ಆಗಿದೆಯಾ ಇಲ್ವಾ ಅಂತ. ಅಪ್ಡೇಟ್ ಆಗಿದ್ದರೆ ಆ ಅಪ್ಡೇಟ್ ಆಗಿರುವಂತಹದ್ದು ಯಾವ ವಿಡಿಯೋ, ಅದು ಎಲ್ಲಿ ಸಿಗುತ್ತೆ ಅನ್ನೋದನ್ನು ನಾವು ಅದೇ ಕಮೆಂಟ್ ಸೆಕ್ಷನಲ್ಲಿ ಹಾಕಿರ್ತೀವಿ. ಹಾಗೆ ನೀವು ಡಿಸ್ಕ್ರಿಪ್ಷನಲ್ಲಿ ಬಂದು ಅದನ್ನು ನೋಡಿದ್ರೆ ವಿಡಿಯೋ ಲಿಂಕ್ ಸಿಗುತ್ತೆ. ಮತ್ತೆ ಗಾಯ್ಸ್, ಇನ್ನೇನು ಯೋಚನೆ ಮಾಡ್ತಿದ್ದೀರಾ? ಬೇಗ ಸಬ್ಸ್ಕ್ರೈಬ್ ಆಗಿ ಚಾನಲ್ಗೆ ಸಪೋರ್ಟ್ ಮಾಡಿ. ಹೆಚ್ಚಿನ ವಿಡಿಯೋಗಳು ನಿಮಗೋಸ್ಕರ ನಾವು ತರ್ತಿರ್ತೀವಿ. ಇದು ಇಂಡಿಯನ್ ಇನ್ಕ್ರೆಡಿಬಲ್ ಇಂಡಿಯಾದಲ್ಲೊಂದು ಇಂಪಾಸಿಬಲ್ ಜರ್ನಿ. Thank you.